Mohan Bhagwat RSS ಮುಖ್ಯಸ್ಥರೇ ಹೊರತು ಹಿಂದೂ ಧರ್ಮಕ್ಕಲ್ವೇ ಅಲ್ಲ. ಮಂದಿರ ಮಸೀದಿ ವಿವಾದ ಬೇಡ ಅಂತ ಭಗವತ್ ಮೇಲೆ ಸಂತರು ಫುಲ್ ಗರಂ ಆಗಿಬಿಟ್ಟಿದ್ದಾರೆ. mohan bhagwat ಅವರು ಸಂಘಟನೆಯೊಂದರ ಮುಖ್ಯಸ್ಥರಷ್ಟೇ. ಭಾಗವತ್ ಹೇಳಿದ್ದೆಲ್ಲ ಕೇಳಲು ಅವರೇನು ಹಿಂದೂ ಧರ್ಮದ ಮುಖಂಡರಲ್ಲ ಅನ್ನೋದಾಗಿ ಕಿಡಿಕಾರಿದ್ದಾರೆ. ಇನ್ನು ಹಿಂದೂ ಧರ್ಮಕ್ಕೆ ಸಂತರು ಉತ್ತರದಾಯಿಗಳು, ಭಗವತ್ ಅಲ್ಲ ಅನ್ನೋದಾಗಿ ಹೇಳಿದ್ದಾರೆ. RSS ಮುಖ್ಯಸ್ಥ mohan bhagwat Hindu ಧರ್ಮದ ರಕ್ಷಕರಲ್ವೇ ಅಲ್ಲ. ಧಾರ್ಮಿಕ ನಾಯಕ ಜಗದ್ಗುರು ರಾಮಭದ್ರಾಚಾರ್ಯ ಕೆಂಡಾಮಂಡಲವಾಗಿಬಿಟ್ಟಿದ್ದಾರೆ. ಹಿಂದೂಗಳಿಗೆ ಅವರ ಐತಿಹಾಸಿಕ ಮತ್ತು ಧಾರ್ಮಿಕ ಆಸ್ತಿ ಸಿಗಬೇಕಾಗಿದೆ. ನಮ್ಮ ಐತಿಹಾಸಿಕ ಆಸ್ತಿಯನ್ನ ನಾವು ವಾಪಸ್ಸು ಪಡೆಯಲೇಬೇಕು ಅಂತ ಹೇಳಿದ್ದಾರೆ. ಮಂದಿರ ಮಸೀದಿ ವಿವಾದ ಬೇಡ ಅಂತ ಭಗವತ್ಗೆ ಹಿಂದೂ ಸಂತರು ಆಕ್ಷೇಪವನ್ನ ಎತ್ತಿದ್ದಾರೆ. ದೇಶದಲ್ಲಿ ಹೆಚ್ಚುತ್ತಿರುವಂತಹ ದೇವಸ್ಥಾನ ಮಸೀದಿ ವಿವಾದಗಳಿಗೆ ಸಂಬಂಧಿಸಿ RSS ಮುಖ್ಯಸ್ಥ mohan bhagwat ಆಕ್ಷೇಪ ವ್ಯಕ್ತಪಡಿಸಿದ್ದಕ್ಕೆ ಧಾರ್ಮಿಕ ನಾಯಕ ಜಗದ್ಗುರು ರಾಮಭದ್ರಾಚಾರ್ಯ ಸೇರಿ ಹಲವು ಸಂತರು ಈಗ ಆಕ್ರೋಶವನ್ನ ಹೊರಗಾಕಿದ್ದಾರೆ. mohan bhagwat ಅವರು ಸಂಘಟನೆಯೊಂದರ ಮುಖ್ಯಸ್ಥರಾಗಿರಬಹುದು, ಆದರೆ ಭಗವತ್ ಹೇಳಿದ್ನ ಕೇಳಲು ಅವರೇನು ಹಿಂದೂ ಧಾರ್ಮಿಕರ ಮುಖಂಡರಲ್ಲ ಅನ್ನೋದಾಗಿ ತಿರುಗೇಟನ್ನ ಕೊಟ್ಟು ಬಿಟ್ಟಿದ್ದಾರೆ. ಇನ್ನು ಈ ಕುರಿತು ಪ್ರತಿಕ್ರಿಯೆಯನ್ನ ಕೊಟ್ಟಿದ್ದಾರೆ ರಾಮಭದ್ರಾಚಾರ್ಯರು. ಹಿಂದೂಗಳಿಗೆ ಅವರ ಐತಿಹಾಸಿಕ ಆಗಿರುವಂತಹ ಆಸ್ತಿ ಸಿಗಬೇಕಾಗಿದೆ. ಇನ್ನು ನಮ್ಮ ಐತಿಹಾಸಿಕ ಆಸ್ತಿಗಳೇನಿದೆಯಲ್ಲೋ ಅವೆಲ್ಲವೂ ಕೂಡ ನಮ್ಮದೇ, ನಾವು ಹೇಗಾದ್ರೂ ಮಾಡಿ ಅದನ್ನ ವಾಪಸ್ಸು ಪಡಿಬೇಕನ್ನೋದಾಗಿ ಹೇಳಿದ್ದಾರೆ. ಅದರ ಜೊತೆಯಲ್ಲಿ ಭಗವತ್ ಹೇಳಿದ್ದೆಲ್ಲ ಕೇಳಲು ಅವರೇನು ಹಿಂದೂ ಧರ್ಮದ ಮುಖಂಡರಲ್ಲ ಅನ್ನೋದಾಗಿ ಪ್ರಶ್ನೆ ಮಾಡಿದ್ದಾರೆ. ಜೊತೆಯಲ್ಲಿ ಹಿಂದೂ ಧರ್ಮಕ್ಕೆ ಸಂತರು ಉತ್ತರದಾಯಿಗಳು ಅಂತ ಹೇಳಿದ್ದಾರೆ, ಭಗವತ್ ಅಲ್ವೇ ಅಲ್ಲ. RSS ಮುಖ್ಯಸ್ಥ mohan bhagwat Hindu ಧರ್ಮದ ರಕ್ಷಕರಲ್ಲ. ಧಾರ್ಮಿಕ ನಾಯಕ ಜಗದ್ಗುರು ರಾಮಭದ್ರಾಚಾರ್ಯ ಕೆಂಡಾಮಂಡಲ ಆಗಿದ್ದಾರೆ. ಒಂದು ಕಡೆಯಲ್ಲಿ ಹಿಂದೂಗಳಿಗೆ ಅವರ ಐತಿಹಾಸಿಕ ಧಾರ್ಮಿಕ ಆಸ್ತಿಗಳು ಸಿಗಬೇಕು, ಹಾಗಾಗಿ ಅದನ್ನ ವಾಪಸ್ ಪಡಿಲೇಬೇಕನ್ನೋದಾಗಿ ಹೇಳಿದ್ದಾರೆ. ಹೀಗಾಗಿ ಮಂದಿರ ಮಸೀದಿ ವಿವಾದ ಬೇಡ ಅಂತ ಭಗವತ್ಗೆ ಹಿಂದೂ ಸಂತರು ಆಕ್ಷೇಪವನ್ನ ಹೊರಗಾಕಿದ್ದಾರೆ. ಬಹಳ ಕೆಂಡಾಮಂಡಲವಾಗಿ ನೇರಾನೇರವಾಗಿ ಪ್ರಶ್ನೆಗಳನ್ನ ಎತ್ತಿದ್ದಾರೆ. ಈ ಮೂಲಕವಾಗಿ mohan bhagwat ಕೇವಲ RSS ಮುಖ್ಯಸ್ಥರೇ ಹೊರತು ಹಿಂದೂ ಧರ್ಮಕ್ಕೆ ಅವರು ಮುಖ್ಯಸ್ಥರಲ್ಲ. ಮಂದಿರ ಮಸೀದಿ ವಿವಾದ ಬೇಡ ಅಂತ ಭಗವತ್ ಮೇಲೆ ಸಂತರು ಗರಂ ಆಗಿಬಿಟ್ಟಿದ್ದಾರೆ. ಅಂದ್ರೆ ಕೇವಲ RSS ನ ಮುಖ್ಯಸ್ಥರಷ್ಟೇ, ಹಿಂದೂ ಧರ್ಮಕ್ಕೆ ಅವರು ಮುಖ್ಯಸ್ಥರಲ್ಲ. ಹಿಂದೂ ಧರ್ಮಕ್ಕೆ ಸಂತರು ಉತ್ತರದಾಯಿಗಳು, ಅವರು ರಕ್ಷಣೆಯನ್ನ ಮಾಡ್ತಾರೆ, ಭಗವತ್ ಅಲ್ಲ ಅನ್ನೋದಾಗಿ ಕಿಡಿಕಾರಿದ್ದಾರೆ. ಧಾರ್ಮಿಕ ನಾಯಕ ಜಗದ್ಗುರು ರಾಮಭದ್ರಾಚಾರ್ಯ ಆಕ್ಷೇಪವನ್ನ ಎತ್ತಿ ಕೆಂಡಾಮಂಡಲ ಆಗಿಬಿಟ್ಟಿದ್ದಾರೆ.